ನಮಸ್ಕಾರ ಎಲ್ರಿಗೂ, welcome back to Fashion and Recipe Kannada vlog ಚಾನಲ್ಗೆ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತಾ ಇದ್ದೀನಿ. ಇವತ್ತು ಒಂದು ಪುಟ್ಟದಾಗಿ ಮಿನಿ ವ್ಲಾಗ್ ಮಾಡೋಣ ಅಂಥೇಳಿ ಬೆಳಿಗ್ಗೆನೇ ಶುರು ಮಾಡ್ಕೊಂಡಿದ್ದೀನಿ. ಹೇಗೆ ಹೋಗುತ್ತೆ ಗೊತ್ತಿಲ್ಲ, ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ಸಂಡೇ. ಸಂಡೇ ಯೂಶ್ವಲಿ ಸ್ವಲ್ಪ ಲೇಟಾಗೇ ಶುರು ಆಗುತ್ತೆ ನಮ್ಮದು ದಿನ. ಬಟ್ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ, ಹಾಗಾಗಿ ಕೆಲಸಗಳಿತ್ತು ಒಂದು ಸ್ವಲ್ಪ ಮಾಡೋಣ ಅಂತ ಹೇಳ್ಕೊಂಡು ಶುರು ಮಾಡ್ಕೊಂಡಿದ್ದೀನಿ. ಟೈಮ್ ಬಂದುಬಿಟ್ಟು ಆಲ್ರೆಡಿ ಒಂಬತ್ತು ಹತ್ತಾಗಿದೆ. ಹೇಳಿದ್ನಲ್ವಾ ಸಂಡೇ ಅಂದರೆ ಲೇಟ್ ಆಗಿರುತ್ತೆ ಅಂಥೇಳಿ. ಬೇಗ ಎದ್ದಿರೋದಕ್ಕೋಸ್ಕರ ಒಂದು ಸ್ವಲ್ಪ ದೇವ್ರ ಕೋಣೆನೂ ಕ್ಲೀನ್ ಮಾಡ್ಕೋಬೇಕಿತ್ತು. ದೇವ್ರ ಕೋಣೆ ಎಲ್ಲ ದೇವರು ಏನು ಮೂರ್ತಿಗಳನ್ನಾಯಿತು, ಫೋಟೋಗಳನ್ನಾಯಿತು ಎಲ್ಲ ತೆಗೆದುಬಿಟ್ಟು ಒರೆಸಿ ಇಟ್ಟಿದ್ದೀನಿ. ಇನ್ನೇನು ಜೋಡಿಸ್ಕೊಂಡ್ಬಿಟ್ಟು ದೇವ್ರ ಪೂಜೆ ಒಂದು ಆಯ್ತಪ್ಪ ಅಂತಂದರೆ ಮುಂದಿನ ಕೆಲಸ ನಮ್ಮದೇ ಶುರು ಆಗುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ನೋಡ್ತಾ ಇದ್ದೀರಾ, ಮೊದಲನೇದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಕೊಲೀಗ್ಸಿಗೂ ಶೇರ್ ಮಾಡಿ. ಆ್ಯಕ್ಚುಲಿ ನಮ್ಮ ದೇವ್ರ ಕೋಣೆ ಈಗೇನು ನೋಡ್ತಾ ಇದ್ದೀರಲ್ಲ, ಇದ್ರ ಎದುರುಗಡೆಗೆ ಇದೆ, ದೊಡ್ಡದಾಗಿಯೇ ಇದೆ ದೇವ್ರ ಕೋಣೆ. ಬಟ್ ವಾಸ್ತು ಪ್ರಕಾರ ದೇವ್ರ ಕೋಣೆ ಅಲ್ಲಿ ಇರಬಾರ್ದು ಅಂತ ಹೇಳ್ಕೊಂಡು ಹೇಳಿದರು. ಹಾಗಾಗಿ ಇಲ್ಲೊಂದು ಪುಟ್ಟದಾಗಿ ಒಂದು ಗೂಡು, ದೇವ್ರ ಗೂಡನ್ನು ತರಿಸಿಬಿಟ್ಟು ಹಾಕ್ಕೊಂಡಿದ್ದೀವಿ. ಸೊ ಇಲ್ಲಿಗೆ ನಾವು ಇಲ್ಲಿ ತುಂಬ ದಿವಸ ಆಯಿತು ಇಲ್ಲಿ ಹಾಕ್ಕೊಂಡು, ಇಲ್ಲಿ ಇಲ್ಲೇ ಇಟ್ಕೊಂಡು ನಾವು ಪೂಜೆ ಮಾಡ್ತೀವಿ. ಸ್ವಲ್ಪ ಇಕ್ಕಟ್ಟು ಅನಿಸುತ್ತೆ, ಬಟ್ ಓಕೆ, ಅಲ್ಲಿ ವಾಸ್ತು ಪ್ರಕಾರ ಇಲ್ಲ ಅಂತಂದಿಂದ ಯಾಕೆ ಇಟ್ಕೋಬೇಕು ಅಂತ ಹೇಳ್ಕೊಂಡು ಅಷ್ಟೇ, ಅದಕ್ಕಾಗಿ ಇಲ್ಲೇ ಇಟ್ಕೊಂಡಿದ್ದೀವಿ. ಈಗ ಇಲ್ಲೇ ಇಲ್ಲೇ ಪೂಜೆ ಮಾಡೋದು. ಹಾಗಾಗಿ ಬನ್ನಿ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಳ್ಳೋಣ. ಎಲ್ಲ ಒರೆಸಿ ಇಟ್ಬಿಟ್ಟಿದ್ದೀನಿ ಇಲ್ಲೇ ಟೇಬಲ್ ಮೇಲೆ. ಈಗ ಒಂದೊಂದನ್ನೇ ಅರೇಂಜ್ ಮಾಡ್ಕೋಬೇಕು, ಅದಷ್ಟೇ ಕೆಲಸ. ಬನ್ನಿ ಹಾಗಿದ್ರೆ.
ದೇವ್ರ ಕೋಣೆನ ಕ್ಲೀನ್ ಮಾಡಿ ಆಯಿತು, ಹಾಗೆ ಪೂಜೆನೂ ಮಾಡಿ ಆಯಿತು, ಅರೇಂಜ್ ಮಾಡಿಬಿಟ್ಟು ಪೂಜೆನೂ ಮಾಡಿ ಆಯಿತು. ಇಷ್ಟು ಇವತ್ತಿನ ಪೂಜೆ ಆಗಿತ್ತು. ಈಗ ನೆಕ್ಸ್ಟು ದೇವರಿಗೆ ಒಂದು ಕೈ ಮುಗಿದ್ಬಿಟ್ಟು ನೆಕ್ಸ್ಟು ಒಂದು ಹೇರ್ ಆಯಿಲ್ ಮಾಡೋದು ಹೇಗಂತೇಳಿ ಹೇಳಿಕೊಡ್ತಾ ಇದ್ದೀನಿ. ಇದು ತುಂಬ ಒಳ್ಳೆಯದು, ಮನೆಯಲ್ಲೇ ಮಾಡಿ ನಾವು ಹಚ್ಕೊಳ್ಳೋದ್ರಿಂದ ಹೇರ್ ನರಿಷ್ಮೆಂಟು ಅಥವಾ ಹೇರ್ ಗ್ರೋತಿಗೆ ತುಂಬ ಒಳ್ಳೆಯದಿರುತ್ತೆ. ಅದನ್ನು ಹೇಗೆ ಮಾಡೋದಂಥೇಳಿ ನೋಡ್ಕೊಂಬರೋಣ. ಸೊ ಹೇರ್ ಆಯಿಲ್ ಮಾಡೋಕ್ಕೆ ನಾನಿಲ್ಲಿ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಈ ಕರ್ಬೇವಿನ ಸೊಪ್ಪನ್ನು ಫ್ರೆಶ್ ಕರ್ಬೇವಿನ ಸೊಪ್ಪನ್ನು ತೊಗೊಂಡ್ಬಿಟ್ಟು ತೊಳೆದು ಸ್ವಲ್ಪ ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಹಾಗೆ ದಾಸವಾಳದ ಎಲೆ, ದಾಸವಾಳದ ಹೂವು, ಇದು ಎರಡನ್ನೂ ಸಹ ತೊಳೆದ್ಬಿಟ್ಟು ನಾನು ಸ್ವಲ್ಪ ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಫ್ರೆಶ್ ನೆಲ್ಲಿಕಾಯಿ, ಒಂದು ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ನಾನು ಮಾಡ್ತಾ ಇರೋ ಎಣ್ಣೆಗೆ ಅಷ್ಟು ನೆಲ್ಲಿಕಾಯಿ ಸಾಕು. ಹಾಗೆ ಒಂದು ಸಣ್ಣ ಈರುಳ್ಳಿನ ತೊಗೊಂಡಿದ್ದೀನಿ. ಮತ್ತು ಅಲೋವೆರಾ, ಅಲೋವೆರಾ ಇದು ನರಿಷ್ಮೆಂಟಿಗೋಸ್ಕರ ನಾನು ಯೂಸ್ ಮಾಡ್ತಾ ಇರೋದು. ಸೊ ಇದಿಷ್ಟು ಐಟಮ್ಸನ್ನು ನಾನು ಎಣ್ಣೆ ತಯಾರು ಮಾಡೋಕ್ಕೆ ಹಾಕ್ತಾ ಇರೋದು. ಹಾಗೆ ಇಲ್ಲಿ ನೋಡೋದಾದರೆ ಮೆಂತ್ಯಕಾಳು ಒಂದು ಸ್ಪೂನ್ನಷ್ಟು, ಹಾಗೆ ಒಂದು ಅರ್ಧ ಸ್ಪೂನ್ನಷ್ಟು ಅಕ್ಕಿ ಮತ್ತು ಒಂದು ಸ್ಪೂನು ಫ್ಲ್ಯಾಕ್ಸ್ ಸೀಡ್ಸ್ ತೊಗೊಂಡಿದ್ದೀನಿ. ಹಾಗೆ ಇದು ಸಹ ನಿಮಗೆ ಗೊತ್ತಿರ್ಬೋದು, ಕೂದಲು ಕಂಡೀಷನಿಂಗ್ ಮಾಡೋಕ್ಕೆ ತುಂಬ ಯೂಸ್ ಆಗುತ್ತೆ ಅದು ಫ್ಲ್ಯಾಕ್ಸ್ ಸೀಡ್ಸು. ಹಾಗಾಗಿ ಇದ್ದರೆ ತೊಗೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಇಲ್ಲಿ ನಾನು ಆನಿಯನ್ ತೊಗೊಂಡಿದ್ದೀನಿ. ಆನಿಯನ್ನು ನಿಮಗೆ ಆನಿಯನ್ ಸೀಡ್ ಇದ್ದರೆ ಅದನ್ನು ಸಹ ಯೂಸ್ ಮಾಡ್ಕೋಬೋದು. ನೀವು ಫ್ರೆಶ್ ಆಗಿಯೇ ನಾನು ಎಲೆಗಳನ್ನು ಹಾಗೆ ಹೂಗ ಹೂವು ದಾಸವಾಳದ ಹೂವು ಎಲೆನ ಫ್ರೆಶ್ ಆಗಿಯೇ ಯೂಸ್ ಮಾಡ್ತೀನಿ ಅಂದ್ರೂ ಯೂಸ್ ಮಾಡ್ಕೋಬೋದು. ನಾನು ತೊಳೆದ್ಬಿಟ್ಟು ಈಗ ಚಳಿ ಇರೋದ್ರಿಂದ ಡಸ್ಟ್ ಕೂತಿರುತ್ತೆ, ಹಾಗಾಗಿ ಅದನ್ನು ನೀಟಾಗಿ ತೊಳೆದು ನಾನು ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಿಷ್ಟು ಐಟಮ್ಸು ಬೇಕು. ಮತ್ತು ಇಲ್ಲಿ ನಾನು ಬೇವಿನ ಪುಡಿ ತೊಗೊಂಡಿದ್ದೀನಿ, ಬೇವಿನ ಎಲೆ ಪುಡಿನ ತೊಗೊಂಡಿದ್ದೀನಿ. ಬೇವಿನ ಎಲೆ ಸಿಕ್ಕಾಗ ಅದನ್ನು ಡ್ರೈ ಮಾಡಿ ಇಟ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಬೇವಿನ ಗಿಡ ಇದ್ದರೆ ಅದನ್ನು ಸಹ ಎಲೆನ ಒಂದು ಎರಡು ಮೂರು ಕಡ್ಡಿಯಷ್ಟು ಹಾಕ್ಕೋಬೋದು. ಅದು ಸಹ ನಮ್ಮ ಹೇರಿಗೆ ಹೆಲ್ಪ್ ಆಗುತ್ತೆ, ಚೆನ್ನಾಗಿರುತ್ತೆ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿದಾಗ. ಹಾಗಾಗಿ ಇದನ್ನು ಸಹ ಹಾಕ್ಕೊಂಡಿದ್ದೀನಿ. ಮೇನಾಗಿ ಇದಕ್ಕೆ ಕೊಬ್ಬರಿ ಎಣ್ಣೆ, ನಾನಿಲ್ಲಿ ಒಂದು ದೊಡ್ಡ ಕಪ್ಪಿನಷ್ಟು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಒಂದು ಕಪ್ಪು ಕೊಬ್ಬರಿ ಎಣ್ಣೆಗೆ ನಾನು ಒಂದು ಮೀಡಿಯಮ್ ಈರುಳ್ಳಿ ಹಾಗೆ ಒಂದು ನೆಲ್ಲಿಕಾಯಿನ ಹಾಕೋತಾ ಇದ್ದೀನಿ. ನೀವು ಎಷ್ಟು ಮಾಡ್ತಾ ಇದ್ದೀರಾ ಅದರ ಮೇಲೆ ನೀವು ಪದಾರ್ಥಗಳನ್ನು ತಗೋಬೋದು. ಸೊ ಈಗ ಬನ್ನಿ ಹಾಗಿದ್ರೆ ಏನೆಲ್ಲ ಹೇಗೆ ಮಾಡೋದು ಇದನ್ನು ಅಂತ ಹೇಳಿ ನೋಡ್ಕೊಂಬರೋಣ.
ಈಗ ನಾನು ಒಂದು ಕಪ್ಪು ಕೊಬ್ಬರಿ ಎಣ್ಣೆನ ಈ ರೀತಿ ಒಂದು ಕಡಾಯಿಗೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ದಪ್ಪ ತಳದ ಕಡಾಯಿ ಇದ್ದರೂ ಸಹ ನೀವು ಅದಕ್ಕೆ ಹಾಕೋಬೋದು. ನಾನಿಲ್ಲಿ ಸ್ಟೀಲ್ ಕಡಾಯಿ ಇತ್ತು ನನ್ನ ಹತ್ರ ಅಂಥೇಳಿ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಸಣ್ಣ ಉರಿಲಿ ಇಟ್ಬಿಟ್ಟು ನಾವು ಹೀಟ್ ಮಾಡಬೇಕು. ಸಡನ್ನಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಅದನ್ನು ಹೀಟ್ ಮಾಡಬಾರ್ದು. ಆಮೇಲೆ ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆ ಇದ್ದರೆ ತುಂಬ ಒಳ್ಳೆಯದು. ನಾವು ಊರಿಗೆ ಹೋದಾಗ ಅಲ್ಲಿ ಗಾಣದಿಂದ ತೊಗೊಂಬಂದಿರ್ತೀವಿ. ಸೊ ಫ್ಯಾಕ್ಟ್ರಿಲಿ ಸಾರಿ ಫ್ಯಾಕ್ಟ್ರಿಯಿಂದ ತಂದಿರ್ತೀವಿ. ಐದು ಕೆ ಜಿ ಹತ್ತು ಕೆ ಜಿ ನಮ್ಗೆ ಹೆಂಗೆ ಬೇಕು, ಎಷ್ಟು ಯೂಸ್ ಆಗುತ್ತೆ ನೋಡ್ಕೊಂಡ್ಬಿಟ್ಟು ತೊಗೊಂಬರ್ತೀವಿ. ಸೊ ಹಾಗಾಗಿ ಇದು ಪ್ಯೂರ್ ಕೊಬ್ಬರಿ ಎಣ್ಣೆನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಈಗ ಸಿಮ್ಮಲ್ಲಿಟ್ಟಿದ್ದೀನಿ. ಸೊ ಇದು ಒಂದು ಸ್ವಲ್ಪ ಹೀಟ್ ಆಗಬೇಕು, ಅಲ್ಲಿ ತನಕ ಅದನ್ನು ಸ್ವಲ್ಪ ಹೊತ್ತು ಬಿಡೋಣ. ಸೊ ಎಣ್ಣೆ ಲೈಟಾಗಿ ಬಿಸಿ ಆಗಿದೆ. ಇದಕ್ಕೀಗ ನಾನು ದಾಸವಾಳದ ಎಲೆನ ಹಾಕ್ತಿದ್ದೀನಿ, ಹಾಗೆ ಹೂವನ್ನು ಸಮೇತ ಹಾಕ್ತೀನಿ. ಎಷ್ಟು ಇರುತ್ತೆ ನಿಮ್ಮ ಹತ್ರ ಅಷ್ಟನ್ನು ಹಾಕ್ಬೋದು, ಇಷ್ಟೇ ಹಾಕಬೇಕು ಅಂತ ಏನು ಲೆಕ್ಕಾಚಾರ ಇಲ್ಲ. ಸೊ ಈಗ ನೋಡ್ತಾ ಇದ್ದೀರಲ್ಲ, ಈ ರೀತಿ ಎಣ್ಣೆಲಿ ಹಾಕಿದ ಕೂಡಲೇ ಈ ರೀತಿ ಅದು ಏನು ಹೇಳ್ತಾರೆ, ಎಣ್ಣೆಲಿ ಫ್ರೈ ಆಗಕ್ಕೆ ಶುರು ಆಗುತ್ತೆ, ಫ್ರೈ ಆಗಿ ಕ್ರಿಸ್ಪಿ ಆಗುತ್ತೆ. ಸೊ ಅಲ್ಲಿ ತನಕ ನಾವು ಅದನ್ನು ಹಾಕ್ ಫ್ರೈ ಮಾಡಬೇಕು. ಹಾಗೆ ಇದ್ರ ಮೇಲೆ ಒಂದೊಂದೇ ಐಟಮ್ಸನ್ನು ಹಾಕೋತಾ ಹೋಗಬೇಕು. ಇದು ಫ್ರೈ ಆಗ್ತಾ ಇದೆ ಈಗ. ಇದ್ರ ಜೊತೆಗೆ ನಾನು ಕರ್ಬೇವಿನ ಎಲೆನ ಸಹ ಹಾಕೋತಾ ಇದ್ದೀನಿ. ಕರ್ಬೇವಿನ ಎಲೆ ನಿಮಗೆಲ್ಲ ಗೊತ್ತು, ಕೂದಲಿಗೆ ತುಂಬ ಹೆಲ್ಪ್ ಮಾಡುತ್ತೆ. ನೀವು ದಿನ ಬೆಳಿಗ್ಗೆ ಎದ್ದು ಒಂದು ಎರಡು ಮೂರು ಕರ್ಬೇವಿನ ಎಲೆನ ಹಾಗೆ ತಿಂದರೂ ಸಮೇತ ಕೂದಲಿಗೆ ತುಂಬ ಹೆಲ್ಪ್ ಮಾಡುತ್ತೆ, ಗ್ರೋತ್ ಚೆನ್ನಾಗಿರುತ್ತೆ. ಸೊ ಇದು ಈಗ ಫ್ರೈ ಮಾಡ್ಕೊಳ್ಳೋಣ ಇದ್ರ ಜೊತೆಗೆ. ನೆಕ್ಸ್ಟ್ ಇದಕ್ಕೆ ಈರುಳ್ಳಿ ಹಾಕ್ಕೊಳ್ಳೋಣ. ನಾ ಆವಾಗಲೇ ಹೇಳಿದಂಗೆ ನಿಮ್ಮ ಹತ್ರ ಆನಿಯನ್ ಸೀಡ್ ಇದ್ದರೆ ಅದನ್ನು ಹಾಕ್ಕೋಬೋದು. ನನ್ನ ಹತ್ರ ಆನಿಯನ್ ಸೀಡ್ ಇಲ್ಲ, ನಾನು ಡೈರೆಕ್ಟಾಗಿ ಆನಿಯನನ್ನೇ ಫ್ರೈ ಮಾಡ್ತಾ ಇದ್ದೀನಿ. ಈ ರೀತಿ ಫ್ರೈ ಮಾಡೋದ್ರಿಂದ ಅದರಲ್ಲಿರೋ ಅಂಶನ ಎಣ್ಣೆಯಲ್ಲಿ ಬಿಟ್ಕೊಳ್ಳುತ್ತೆ, ಹಾಗಾಗಿ ಆನಿಯನ್ ಸಹ ಹಾಕೋತಾ ಇದ್ದೀನಿ. ಆನಿಯನ್ ಫ್ರೈ ಆಗ್ತಿದ್ದಂಗೆ ಇದಕ್ಕೆ ನೆಲ್ಲಿಕಾಯಿನ ನೀವು ತುರಿದ್ಬಿಟ್ಟು ಹಾಕೋಬೋದು, ಈ ರೀತಿ ಹೋಳು ನಾ ಮಾಡಿದಂಗೆ ಹೋಳು ಮಾಡಿಕೊಂಡು ಸಹ ಹಾಕೋಬೋದು. ಇದನ್ನು ಸಹ ಹಾಕಿ ಫ್ರೈ ಮಾಡೋಣ. ಈಗ ಅಲೋವೆರಾ ಜೆಲ್ ಸಾರಿ ಅಲೋವೆರಾನ ಅಲೋವೆರಾ ಸಹ ಫ್ರೈ ಆಗಬೇಕು. ಎಲ್ಲಿ ಎಷ್ಟು ಫ್ರೈ ಆಗಬೇಕು ಅಂತಂದರೆ, ಈಗೇನು ನಾವು ಆನಿಯನ್ನು ಮತ್ತು ಈ ಕರ್ಬೇವಿನ ಎಲೆ ಮತ್ತು ದಾಸವಾಳ ಎಲ್ಲ ಹಾಕಿದ್ದೀವಲ್ವ, ಅದೆಲ್ಲ ಫುಲ್ಲು ಕ್ರಿಸ್ಪಿ ಆಗಬೇಕು. ನಾವು ಕೈಯಲ್ಲಿ ಹಿಂಗೆ ಮುರಿದಾಗ ಹೇಗೆ ಪುಡಿ ಪುಡಿ ಆಗುತ್ತೆ ಆ ರೀತಿಯಾಗಿ ಕ್ರಿಸ್ಪಿ ಆಗಬೇಕು. ಅಷ್ಟು ನಾವು ಇದನ್ನು ಫ್ರೈ ಮಾಡಬೇಕು. ಬಟ್ಟು ಮೀಡಿಯಮ್ ಉರಿಲಿ ಇಟ್ಬಿಟ್ಟು ಫ್ರೈ ಮಾಡಬೇಕು.
ನಿಧಾನಕ್ಕೆ ಫ್ರೈ ಆಗ್ತಾ ಇದ್ದರೆ ಅದರಲ್ಲಿರೋ ಅಂಶನೆಲ್ಲ ಅದು ಎಣ್ಣೆಯಲ್ಲಿ ಬಿಟ್ಕೋತಾ ಹೋಗುತ್ತೆ. ಹಾಗಾಗಿ ಈ ಥರ ಎಣ್ಣೆನ ನೀವು ಒಂದು ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡು ಸಹ ನೀವು ವಾರದಲ್ಲಿ ಎರಡು ದಿವಸ ಅಥವಾ ಮೂರು ದಿವಸ ಹಚ್ಕೊಂಡು ಸ್ನಾನ ಮಾಡ್ಬೋದು, ತಲೆ ಸ್ನಾನ ಮಾಡ್ಬೋದು. ಅಥವಾ ನಿಮಗೆ ನೀವು ಹಚ್ಕೋಬೇಕಾದ್ರೆ ತಲೆಗೆ ಎಣ್ಣೆ ಹಚ್ಕೊಳ್ಳೋ ದಿವಸನೇ ನೀವು ಮಾಡ್ಕೋತೀನಿ ಅಂದರೂ ಅದು ಒಳ್ಳೆಯದೇ. ಬಟ್ ಯೂಶ್ವಲಿ ಟೈಮ್ ಇರಲ್ಲ ಜಾಸ್ತಿ ಜನಕ್ಕೆ, ಮಾಡಿ ಇಟ್ಕೊಂಡ್ರೆ ಬೆಸ್ಟು ಅಂತ ಹೇಳ್ಕೊಂಡು ನಾನು ಯೂಶ್ವಲಿ ಹೀಗೆ ಮಾಡೋದು. ಕೊಬ್ಬರಿ ಎಣ್ಣೆ ಮನೆಯಲ್ಲಿ ತೊಗೊಂಬಂದಾಗ, ಫ್ರೆಶ್ ಆಗಿ ತೊಗೊಂಡು ಬಂದಾಗ ನಾನು ಅದನ್ನು ಒಂದು ಹಾಫ್ ಲೀಟ್ರ್ ಬಾಟ್ಲಿಗೆ ಆಗುವಷ್ಟು ಎಣ್ಣೆನ ನಾನು ಈ ರೀತಿ ತಯಾರು ಮಾಡಿಕೊಂಡು ಬಾಟ್ಲಲ್ಲಿ ಹಾಕಿ ಇಟ್ಕೋತೀನಿ. ತುಂಬ ಯೂಸ್ ಆಗುತ್ತೆ ಆ್ಯಕ್ಚುಲಿ ಇದು. ನಮ್ಮ ಹೇರು ನರಿಶ್ ಆಗುತ್ತೆ, ಹಾಗೆ ಹೇರ್ ಗ್ರೋತು ಚೆನ್ನಾಗಿರುತ್ತೆ. ಎಲ್ಲ ಹಾಕಿರ್ತೀವಿ ನಾವು ಇದರಲ್ಲಿ, ಲೈಕ್ ಅಲೋವೆರಾ, ದಾಸವಾಳದ ಎಲೆ, ಹೂವು, ಇದು ಎರಡು ನಮಗೆ ಕೂದಲಿಗೆ ನರಿಶ್ಮೆಂಟ್ ಕೊಡುತ್ತೆ. ಬರೀ ದಾಸವಾಳದ ಎಲೆನ ನಾವು ನೀರಲ್ಲಿ ಕುದಿಸ್ಬಿಟ್ಟು ತಲೆಗೆ ಹಾಕೊಳ್ಳೋದ್ರಿಂದ ಅದು ಒಳ್ಳೆ ಕಂಡೀಷ್ನರ್ ಅಂತೇಳಿ ಹೇಳ್ತಾರೆ. ಸೊ ಹಾಗಾಗಿ ಎಣ್ಣೆಯಲ್ಲೂ ಸಹ ನಾವು ಈ ರೀತಿ ಹಾಕೋದ್ರಿಂದ ನಮಗೆ ಅದರ ಸತ್ವ ಎಣ್ಣೆಯಲ್ಲಿ ಬಿಟ್ಕೊಳ್ಳೋದ್ರಿಂದ ಅದು ನಮಗೆ ಹೇರ್ ಹೇರ್ ರೂಟಿಗೆ ನಾವು ಅಪ್ಲೈ ಮಾಡಿದಾಗ ನಮಗೆ ಅದರದ್ದು ಸಾರಾಂಶ ಎಲ್ಲ ನಮ್ಮ ಕೂದಲಿಗೆ ಹೀರ್ಕೊಂಡ್ಬಿಟ್ಟು ಅದು ನಮಗೆ ಹೇರ್ ಗ್ರೋತಿಗೆ ಹೆಲ್ಪ್ ಮಾಡುತ್ತೆ. ಸೊ ಈಗ ಇದು ಫ್ರೈ ಆಗ್ತಿರ್ಬೇಕಾದ್ರೆ ನಾನಿಲ್ಲಿ ತಗೊಂಡಿರುವಂತಹ ಮೆಂತೆ, ಫ್ಲ್ಯಾಕ್ಸ್ ಸೀಡ್ಸು ಹಾಗೆ ಅಕ್ಕಿನೂ ಸಹ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವು ಇದಕ್ಕೆ ತುಳಸಿ ಎಲೆ ಹಾಕೋಬೋದು, ಹಾಗೆ ನಾನು ಬೇವಿನ ಪುಡಿ ತೋರಿಸಿದೆ, ಬೇವಿನ ಎಲೆ ಇದ್ದರೆ ಅದನ್ನು ಹಾಕ್ಕೋಬೋದು. ಕೂದಲಿಗೆ ತುಂಬ ಒಳ್ಳೆಯದು ಯಾವುದಿದೆ ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೋದು ನಾವು ಇದ್ರ ಜೊತೆಗೆ. ಹಾಗೆ ನಾನು ಇಲ್ಲಿ ಕೆಂಪು ದಾಸವಾಳ ತೊಗೊಂಡಿದ್ದೆ, ಹಾಗೆ ಕೆಂಪು ದಾಸವಾಳ ಗಿಡದ ಎಲೆನ ತಗೊಂಡಿದ್ದೆ. ಸೊ ಅದು ಒಳ್ಳೆಯದು ಅಂತ ಹೇಳ್ತಾರೆ. ನಿಮ್ಮ ಹತ್ರ ಇಲ್ಲ ಅಂತಂದರೆ ನೀವು ವೈಟ್ ದಾಸವಾಳದ ಎಲೆ ಮತ್ತು ಹೂವನ್ನ ಸಹ ಯೂಸ್ ಮಾಡ್ಬೋದು. ಈಗ ಇದು ಚೆನ್ನಾಗಿ ಫ್ರೈ ಆಗಬೇಕು. ಈಗ ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ, ಅರ್ಧ ಅಂಶ ಫ್ರೈ ಆಗಿದೆ ಇದು. ಸೊ ಇದಕ್ಕೀಗ ನಾನು ಬೇವಿನ ಪುಡಿನ ಹಾಕ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು.
ಇದನ್ನು ಸಹ ಹಾಕಿ ಮಿಕ್ಸ್ ಮಾಡ್ಬೋದು. ನೀವು ಇದಕ್ಕೇ ಹಾಕ್ಬೋದು, ಅಥವಾ ಇದು ಆಗಿಂದ ನೀವು ಏನು ಸೋಸ್ಕೋತಿರಲ್ವ ಎಣ್ಣೆನ, ಇದೆಲ್ಲ ಸಪ್ರೇಟ್ ಮಾಡ್ತೀರಲ್ವ, ಆವಾಗ ಸೋಸಿರೋ ಎಣ್ಣೆಗೂ ಹಾಕಿ ಇಟ್ಕೋಬೋದು. ಬಟ್ ಅದು ನಮಗೆ ತಲೆಗೆ ಎಣ್ಣೆ ಹಚ್ಕೊಂಡಾಗ ಲೈಕ್ ಪುಡಿ ಮಾಡಿ ಇಟ್ಕೊಂಡಿರೋದ್ರಿಂದ ತಲೆಯಲ್ಲಿ ಅಲ್ಲಲ್ಲಿ ಅದ್ರ ಪೌಡ್ರ್ ಸಿಗುತ್ತೆ ಅಂಥೇಳಿ ನಾನು ಇದಕ್ಕೇ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಸೋಸ್ಬೇಕಾದ್ರೆ ಅದು ಇದರಲ್ಲಿನೇ ಸೋಸಿ ಹೋಗುತ್ತೆ ಅಂತೇಳಿ ಅಷ್ಟೇ. ಸೊ ಇದು ಇನ್ನೂ ಒಂದು ಸ್ವಲ್ಪ ಫ್ರೈ ಆಗಬೇಕು. ಈ ಆನಿಯನ್ಸ್ ಏನಿದೆ, ಇದು ಆನಿಯನ್ ಕಟ್ ಮಾಡಿ ಹಾಕಿರೋದು, ಹಾಗೆ ಅಲೋವೆರಾ, ಇದೆಲ್ಲ ಇನ್ನೂ ಸ್ವಲ್ಪ ಕ್ರಿಸ್ಪಿ ಆಗಬೇಕು. ಅಷ್ಟು ನಾವು ಫ್ರೈ ಮಾಡಬೇಕಾಗತ್ತೆ. ಈಗ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇಷ್ಟು ತ ನೀಟಾಗಿ ಫ್ರೈ ಆಗಬೇಕು. ಸೊ ಆನಿಯನ್ ಎಲ್ಲ ಈ ರೀತಿ ಲೈಟಾಗಿ ಗೋಲ್ಡನ್ ಕಲರು ಬಂದಿದೆ, ಕ್ರಿಸ್ಪಿ ಆಗಿ ಆಗಿದೆ. ಸೊ ಇಷ್ಟು ನಾನು ಫ್ರೈ ಮಾಡಿದ್ದೀನಿ. ಈಗ ಇದರಲ್ಲೇ ಇದು ಬಾಯ್ಲ್ ಆಗ್ತಾ ಇರುತ್ತೆ. ನಾನು ಸ್ಟವ್ನ ಆಫ್ ಮಾಡ್ತೀನಿ. ಸೊ ಈಗ ಇದಕ್ಕೆ ಸ್ಟವ್ ಆಫ್ ಮಾಡಿ ಆಗಿಂದ ಇದಕ್ಕೆ ನಾನು ಒಂದು ಎರಡು ಸ್ಪೂನ್ ಆಗುವಷ್ಟು ಹರಳೆಣ್ಣೆನ ಮಿಕ್ಸ್ ಮಾಡ್ತೀನಿ. ಸೊ ಹರಳೆಣ್ಣೆ ಮಿಕ್ಸ್ ಮಾಡೋದ್ರಿಂದ ಅದು ಸಹ ನಮ್ಮ ಕೂದಲಿಗೆ ಏನು ನಮ್ಮ ನೆತ್ತಿಗೆ ತಂಪು ಕೊಡುತ್ತೆ ಅಂತ ಹೇಳ್ಕೊಂಡು. ನೀವು ಲೈಕ್ ನಿಮಗೆ ಹರಳೆಣ್ಣೆ ಹಾಕಿದರೆ ಬೇಗ ಶೀತ ಆಗುತ್ತೆ ಅಥವಾ ನಿಮಗೆ ದೇಹಕ್ಕೆ ಅದು ಅಡ್ಜಸ್ಟ್ ಆಗಲ್ಲ ಅಂತಂದರೆ ಸ್ಕಿಪ್ ಮಾಡಿ, ಏನು ಕಂಪಲ್ಸರಿ ಇಲ್ಲ. ನಾನು ಹಾಕಿದರೆ ಒಳ್ಳೆಯದು ಅಂತ ಹೇಳ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಬಟ್ ಅದನ್ನು ಜಾಸ್ತಿ ಬಾಯ್ ಬಾಯ್ಲ್ ಮಾಡಬಾರ್ದು. ಹಾಗಾಗಿ ನಾನು ಸ್ಟವ್ ಆಫ್ ಮಾಡಿಂದ ಇದನ್ನು ಹರಳೆಣ್ಣೆನ ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಪ್ಯೂರ್ ಆಲ್ಮಂಡ್ ಆಯಿಲನ್ನು ಹಾಕ್ತಾ ಇದ್ದೀನಿ. ಇದು ರೋಗನ್ ಆಲ್ಮಂಡ್ ಶೆರೆನ್ ಅಂತ ಹೇಳ್ಕೊಂಡು hundred percent pure almond oil ಇದು. ಇದನ್ನು ಹಾಕಿ ಹಾಕಿ ಇದರ ಲೈಕ್ ಆಲ್ಮಂಡ್ ಆಯಿಲ್ ಅಂತಂದ ಕೂಡಲೇ ಬೇರೆದೆಲ್ಲ ಸುಮಾರು ಬ್ರ್ಯಾಂಡ್ ಇದ್ದಾವೆ. ಸೊ ಆ ಬ್ರ್ಯಾಂಡನ್ನೆಲ್ಲ ಯೂಸ್ ಮಾಡೋದಕ್ಕಿಂತ ಇದು ಪ್ಯೂರು. ಸೊ ಇದನ್ನು ಹಾಕಿ ಆಲ್ಮಂಡ್ ಆಯಿಲು ಜೊತೆಗೆ ವಿಟಮಿನ್ ಇ ಕ್ಯಾಪ್ಸೂಲ್ ಸಿಗುತ್ತೆ. ಸೊ ವಿಟಮಿನ್ ಇ ಕ್ಯಾಪ್ಸೂಲ್ ಇದ್ದರೂ ಸಹ ಎರಡರಿಂದ ಮೂರು ವಿಟಮಿನ್ ಇ ಕ್ಯಾಪ್ಸೂಲನ್ನು ನೀವು ಇದ್ರ ಜೊತೆಗೆ ಹಾಕ್ಬೋದು. ನನ್ನ ಹತ್ರ ಕ್ಯಾಪ್ಸೂಲ್ ಇಲ್ಲ, ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ. ಸೊ ಒಂದೆರಡು ಸ್ಪೂನ್ ಬಾದಾಮಿ ಎಣ್ಣೆನ ಹಾಕಿದ್ದೀನಿ. ಸೊ ಈಗ ಇದನ್ನು ಮಿಕ್ಸ್ ಮಾಡೋಣ.
ಇಲ್ಲಿ ನೋಡಿದ್ರಲ್ಲ, ಸ್ಟವ್ ಆಫ್ ಮಾಡಿ ಆಗಿಂದನೂ ನಮಗೆ ಇದು ಇನ್ನೂ ಬಿಸಿ ಇದೆ. ಇದೇ ಇದೇ ಹೀಟಲ್ಲಿನೇ ನಮಗೆ ಮಿಕ್ಕಿದ್ದು ಏನು ಫ್ರೈ ಎಷ್ಟು ಫ್ರೈ ಆಗಬೇಕು ಅಷ್ಟು ಫ್ರೈ ಆಗುತ್ತೆ. ಎಲ್ಲ ಎಲೆಗಳು ಹಾಗೆ ದಾಸವಾಳದ ಹೂವಾಯಿತು, ಅಲೋವೆರಾ ಆಯಿತು, ಎಲ್ಲ ಕ್ರಿಸ್ಪಿ ಆಗಿದೆ. ಇದನ್ನು ಹೀಗೇನೆ ಒಂದು ನೈಟ್ ಫುಲ್ ಬಿಟ್ಟರೆ ಒಳ್ಳೆಯದು. ಇಲ್ಲ ನಮ್ಗೆ ಅಷ್ಟು ಟೈಮ್ ಇಲ್ಲ ಅಂತಂದರೆ ನೀವು ಇದು ತಣ್ಣಗಾಗಿಂದ ಒಂದು ಬಾಟ್ಲಿಗೆ ಅಥವಾ ಒಂದು ಕಂಟೈನರಿಗೆ ಇದನ್ನು ಶಿಫ್ ಸೋಸಿ ಇಟ್ಕೊಂಡ್ರೆ ನಿಮಗೆ ಯಾವಾಗ ಬೇಕು ಆವಾಗ ನೀವು ಇದನ್ನು ತಲೆಗೆ ಹಚ್ಕೊಳ್ಳೋಕ್ಕೆ ಎಣ್ಣೆ ರೆಡಿ ಇರುತ್ತೆ. ಸೊ ಹೊರಗಡೆ ಮಾರ್ಕೆಟಲ್ಲಿ ವೆರೈಟಿ ಎಣ್ಣೆಗಳು ಸಿಗ್ತವೆ ನಮಗೆ ಹೇರ್ ಗ್ರೋತಿಗೆ ಅಂಥೇಳಿ, ಹಾಗೆ ನಮಗೆ ಲೈಕ್ ಡ್ಯಾಂಡ್ರಫಿಗೆ ಇದನ್ನು ಮಾಡೋಕ್ಕೆ ಏನೋ ಬೇರೆ ಬೇರೆ ರೀತಿಯಾದ ನಮಗೆ ಎಣ್ಣೆಗಳು ಸಿಗ್ತಿರ್ತವೆ. ಬಟ್ ಒಂದ್ಸಲ ಈ ರೀತಿಯಾಗಿ ನಾವು ತೊಗೊಂಡು ಬಂದುಬಿಟ್ಟು ಮಾಡೋದ್ರಿಂದ ನಮಗೆ ತುಂಬ ದಿವಸನೂ ಬರುತ್ತೆ. ನಮ್ಮ ಕಣ್ಮುಂದೆನೇ ತಯಾರಾಗಿದೆ ಎಣ್ಣೆ, ಎಷ್ಟು ಪ್ಯೂರ್ ಇದೆ ಏನು ಅನ್ನೋದು ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಆದಷ್ಟು ನೀವು ಇದೇ ಥರ ಎಣ್ಣೆನ ನೀವು ಹಚ್ಕೊಳ್ಳೋಕ್ಕೆ ಪ್ರಾಕ್ಟೀಸ್ ಮಾಡಿ. ಹಾಗೆ ಇದು ನಮ್ಮ ಹೇರಿಗೆ ತುಂಬ ಒಳ್ಳೆಯದು ಕೂಡ. ಹೇರ್ ಗ್ರೋತು ಸಹ ಚೆನ್ನಾಗಾಗುತ್ತೆ, ಹೇರ್ ನರಿಷ್ಮೆಂಟು ಚೆನ್ನಾಗಿರುತ್ತೆ. ಇದಕ್ಕಿಂತ ನಮಗೆ ಮತ್ತೆ ಜಾಸ್ತಿ ಏನು ಬೇಕು ಅಲ್ವಾ? ಸೊ ಹಾಗಾಗಿ ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂಥೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.